ಮಾತಾಡೋದು. ಈಗ ಪುತ್ತೂರು ಘಟಕದಲ್ಲಿ 4 ಡಿಪೋ ಇದೆ, 4 ಇದೆ. ಒಂದು ಬೀಚ್ ರೋಡು, ಒಂದು ಧರ್ಮಸ್ಥಳ, ಮತ್ತೊಂದು ಸುಳ್ಯ, ಮತ್ತೊಂದು ಮಡಿಕೇರಿ. ಇದರಲ್ಲಿ ಟೋಟಲ್ ಆಗಿ 70 ಜನ ನಾವು ದುಡಿತಿದ್ದೇವೆ ಇದೀಗ ಪೂಜೆಯ ಏಜೆನ್ಸಲ್ಲಿ. ಹಾಗೆ ನಾವು ಫಸ್ಟು ಮೊದಲು ಸೇರಿದ್ದು ನಾವು ಪನ್ನಗ ಟೆಂಡರ್ಗೆ ಸೇರಿದ್ದು. ಹಾಗೆ ಪನ್ನಗ ಟೆಂಡರ್ ಸೇರಿ 30,000 ಕಟ್ಟಿ ಬಂದದ್ದು ನಾವು. 30,000 ಕಟ್ಟಿ ಇವಾಗ ಏಕೈಕಿ ನಮ್ಮದು ಈಗ ಟೆಂಡರ್ ಮುಗಿತಾ ಬಂತು. ಟೆಂಡರ್ ಮುಗಿದ ಮೇಲೆ ನಮ್ಮ ಏಕೆ ಪೂಜೆದವರಿಗೆ 10, ನಮ್ಮ ಸುಳ್ಯ ಡಿಪೋದಲ್ಲಿ 9 ಜನರು ಕೊಟ್ಟಿದ್ದಾರೆ.
ಮಡಿಕೇರಿಯಿಂದ 40,
ಮಡಿಕೇರಿಯಿಂದ 40 ಜನ ಇದ್ದಾರೆ. ಹಾಗೆ ಪುತ್ತೂರಲ್ಲಿ 10 ಜನ ಇದ್ದಾರೆ.
ಪುತ್ತೂರಲ್ಲಿ ಒಂದು 10, ಧರ್ಮಸ್ಥಳದಲ್ಲಿ 5.
ಹಾಗೆ ಧರ್ಮಸ್ಥಳದಲ್ಲಿ 5 ಜನ ಇದ್ದಾರೆ. ಹಾಗೆ ಬೀಚ್ ರೋಡಲ್ಲಿ ಸಹ ಇದ್ದಾರೆ, ಜನ ಇದ್ದಾರೆ. ಒಂದು ಮೋಸ್ಟ್ಲಿ ಒಂದು 5 ಜನ ಇರಬೇಕು ಅಂತ ಕಾಣುತ್ತೆ. ಹಾಗೆ ಈಗ ನಮಗೆ ಏಕೆ ಈಗ ಪೂಜೆದ ಈಗ 30,000 ನಾವು ಪನ್ನಗಕ್ಕೆ ಕಟ್ಟಿದ್ದೇವೆ. ಈಗ ವಾಪಸ್ ನಾವು ಇಲ್ಲಿಗೆ ಪೂಜೆದವರಿಗೆ 20,000 ಕಟ್ಟಬೇಕು ಅಂತ ನಮ್ಮನ್ನು ಹೇಳ್ತಿದ್ದಾರೆ.
ಪೂಜಾದವರಿಗೆ
ಹಾಗೆ
ಪೂಜೆದ ಟೆಂಡರ್ಗೆ ನಾವು ಕೆಲಸ ಮಾಡೋದಿಲ್ಲ ಅಂತ
ನಾವು ಪೂಜೆ ಟೆಂಡರಲ್ಲಿ ನಾವು ಪನ್ನಗದಲ್ಲಿ ಇರ್ತೇವೆ, ಪೂಜೆ ಟೆಂಡರ್ ಬೇಡ ಅಂತ ಹೇಳಿದರು, ನಮಗೆ ಪೂಜೆ ಟೆಂಡರೇ ಕೊಟ್ಟಿದ್ದಾರೆ, ಹಾಕಿದ್ದಾರೆ.
ನೀವು ಕೆಲಸ ಮಾಡ್ಲಿಕ್ಕೆ ಏನು ಕಟ್ಟಕ್ಕಿಲ್ಲ ಅಂತ
ಹಾಗೆ ನಾವು ಇದೇ ನಾವು ಈ ಪೂಜೆಯ ಟೆಂಡರ್ಗೆ ಸೇರೋಕ್ಕೆ ಮುಂದೆ ನಾವು DCಗಾಗಲಿ DTOಗಾಗಲಿ ನಾವು ಇನ್ಫಾರ್ಮೇಷನ್ ಮಾಡಿದ್ದೀವಿ.
ಕೇಳಿದ್ದಾರೆ.
ಹಾಗೆ DC ಹೇಳಿದರು, DTOಗೆ ಒಂದು ಮಾತಾಡಿ ಅಂತ ಹೇಳಿದರು.
amount ಕಟ್ಟುವುದರಿಂದ ನಾವಿನ್ನು ಡ್ಯೂಟಿಗೆ ಬರೋದಿಲ್ಲ ಅಂತ.
DTO ಹತ್ರ ಮಾತಾಡಿದ್ದೀವಿ, ಸರ್ ನಮಗೆ ಈ ರೀತಿ ಆಗ್ತಾ ಇದೆ, ನಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ದಾರೆ. ಕೇಳುವಾಗ DTO ನಮ್ಮ ಹತ್ರ ಏನು ಇನ್ಫಾರ್ಮೇಷನ್ ಕೊಟ್ಟರು ಅಂದರೆ ನೀವು 1 ರೂಪಾಯಿ ಕಟ್ಟಬೇಡಿ ಅಂತ ಹೇಳಿದರು DTO.
ಅದಕ್ಕೆ ಜವಾಬ್ದಾರಿ ನಾನು.
ಅದಕ್ಕೆ ಜವಾಬ್ದಾರಿ ನಾವು ಅಂತ ಹೇಳಿದರು. ಹಾಗೆ ನಾವು ಅದರ ಮುಖಾಂತರ ನಾವೀಗ ಡ್ಯೂಟಿ ಮಾಡಿದ್ದೇವೆ.
ನಿಮಗೇನಾದರೂ ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಅವರು?
ಇಲ್ಲ ಇಲ್ಲ, ಬಾಯಿ
ನಮಗೆ ರೈಟಿಂಗಲ್ಲಿ ಏನು ಕೊಟ್ಟಿಲ್ಲ. ನಮಗೆ ರೈಟಿಂಗಲ್ಲಿ ಕೊಟ್ಟಿದ್ದಂದರೆ ನಮಗೆ 11 ತಿಂಗಳು ಡ್ಯೂಟಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ವರ್ಕಿಂಗ್ ಟೈಮ್ ಕೊಟ್ಟಿಲ್ಲ.
ನಮಗೆ ರೈಟಿಂಗಲ್ಲಿ ಅವರು ನಮಗೆ ಅಗ್ರಿಮೆಂಟ್ ಕೊಟ್ಟದ್ದು ಖಾಲಿ ಒಂದೇ ತಿಂಗಳು ಕೊಟ್ಟಿದ್ದು. ಹಾಗೆ ನಮಗೆ ಪೂಜಾ ಟೆಂಡರ್ದವರು ಒಬ್ಬರು ಇಲ್ಲಿಗೆ ಸುಳ್ಯ ಘಟಕ ಸುಳ್ಯ ಡಿಪೋಗೆ ಯಾರು ಬಂದಿಲ್ಲ.
ಕಾಲ್ ಮಾಡುವ ರೆಸ್ಪಾನ್ಸ್ ಇಲ್ಲ.
ನಿಮ್ಮನ್ನು ಮೀಟ್ ಮಾಡ್ತಾರೆ ಅಂತ ಹೇಳಿದ್ದು ಹೊರತು ನಾವು ಇವತ್ತವರೆಗೆ ಯಾರು ಅಂತೇಳಿ ಮುಖ ಸಹ ನಾವು ನೋಡಿಲ್ಲ. ಹಾಗೆ ನಮಗೆ ಇದರ ಮುಖಾಂತರ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ.
ನಿಮಗೆ ಸಂಬಳ ಎಷ್ಟು ಸಮಯದಿಂದ ಆಗಿಲ್ಲ?
ನಮಗೆ ಸಂಬಳ 26,000 ಇದೆ ಸಂಬಳ. ಅದರಲ್ಲಿ PF ನಮಗೆ ಇಲ್ಲ ಅದರಲ್ಲಿ. ಇವಾಗ ನಮಗೆ 5,000 ಕಟ್ ಮಾಡಿದ್ದಾರೆ ಸಂಬಳದಲ್ಲಿ.
ಎಷ್ಟು ಸಮಯ ಸಂಬಳ ಆಗದೆ?
ಸಂಬಳ ಕಟ್ ಮಾಡಿ ಇವಾಗ ಅದು ಟೆಂಡರ್ ಹೊಸ ತಗೊಂಡಿದ್ದು. ಈಗ 40 ದಿವಸ 45 ದಿವಸ ಆಯಿತು.
45 ದಿನ ನಾವು ದುಡ್ದಿದ್ದೇವೆ
ನಮಗೆ 7-8ಕ್ಕೆ ಸ್ಯಾಲ್ರಿ ಆಗಬೇಕಿದ್ದು, ನಮಗೆ ಈಗ ಸ್ಯಾಲ್ರಿ ಆಗಿದ್ದು
ಸಂಬಳ ಆಗಲಿಲ್ಲ.
ನಿನ್ನೆ.
ಇವತ್ತು ನಿನ್ನೆ ಆಗಿದ್ದು. ನಿನ್ನೆ ಅಂದರೆ
ಈಗ ನಿಮ್ಮ ಮುಷ್ಕರ ಯಾವ ದಿನ ತನಕ ಅಥವಾ?
ಈ
ನಮಗೆ ಅವರ
ಅವರು
ಇದಕ್ಕೆ ಒಂದು ಸರಿಯಾದ ಪರಿಹಾರ ಸಿಗುವ
ಇದಕ್ಕೆ ಒಂದು ಸರಿಯಾದ ಒಂದು ಪರಿಹಾರ ಅವರು ಕೊಡಬೇಕು. ಏನಾದರೂ ಕರೆಕ್ಟ್ ಒಂದು ಇನ್ಫಾರ್ಮೇಷನ್ ನಮಗೆ ಕೊಡಬೇಕು. ನಮಗೊಂದು ನ್ಯಾಯ ಬೇಕಲ್ವಾ? ಹಾಗೆ ನಾವು ಕೇಳ್ತಿರೋದು ಅಷ್ಟೇ.
ನಮ್ಮ ಸಂಬಳದಲ್ಲಿ ಕಟ್ ಮಾಡಿದ 5,000 ಬರುವಂತ
ಅವನಿಗೆ ಪೂಜೆ ಆದವನಿಗೆ ಫೋನ್ ಮಾಡಿದರೆ ಅವನು ಬೇಜವಾಬ್ದಾರಿತನದಲ್ಲೆಲ್ಲ ಮಾತಾಡ್ತಾರೆ ಅವರು.
ನಮಗೆ ನಮ್ಮ ಅವರು ಪೂಜೆದವರು ಕಾಲ್ ಮಾಡಿದರೆ ಅವರು ಯಾವುದೇ ರೆಸ್ಪಾನ್ಸು ಮಾಡ್ತಾ ಇಲ್ಲ ನಮಗೆ.
ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದಾರೆ.
DTO sir ಹತ್ರ ಅವ್ರ ಹತ್ರ ಮಾತಾಡುವಾಗ ಅವರೇ ಹೇಳ್ತಾರೆ, ನಾನು ಮಾತಾಡಿದ್ದೀನಿ, ದುಡ್ಡು ಕಟ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಅಂತ. ಇವರು ಏಕಾಏಕಿ ನಮ್ಮ ಸ್ಯಾಲ್ರಿಯಿಂದ ದುಡ್ಡೆಲ್ಲ ಕಟ್ ಮಾಡ್ತಿದ್ದಾರೆ.
ಇದರಲ್ಲಿ ಕೆಲವರಿಗೆಲ್ಲ ಸಂಬಳ ಇದರಲ್ಲಿ ಕೆಲವರಿಗೆ ಸಂಬಳ.
ಇದಕ್ಕೆ ಕೆಲವರು ನಮ್ಮದಲ್ಲಿ ಸುಳ್ಯ ಡಿಪೋದಲ್ಲಿ ಪೂಜೆದಲ್ಲಿ ದುಡಿಯುವವರಿಗೆ ಎರಡು ಜನರಿಗೆ ಸಂಬಳ ಆಗಲಿಲ್ಲ. ಅದು ಸಹ ನಮಗೆ ಇವತ್ತು ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಈಗ ನಿಮ್ಮ ನಿರ್ಧಾರ ಏನು ಅಂತ? ಸರಿಯಾಗಿ ಸಂಬಳ ಆಗದೆ ನೀವು ಡ್ಯೂಟಿ ಮಾಡೋದಿಲ್ಲ ಅಂತ?
ಇದರಲ್ಲಿ ನಮ್ಮ ನಿರ್ಧಾರ ಅಂತ ಹೇಳಿದ್ರೆ.